ಈ ರೆಸಿಪಿ ವಿಶೇಷತೆ ಏನಪ್ಪ ಅಂತಂದ್ರೆ, ಚಳಿಗಾಲದಾಗ ಸಿಗುವಂಥ ಎರಡು ವಿಶೇಷ ತರಕಾರಿನ ಉಪಯೋಗಿಸ್ಬಿಟ್ಟು ವರ್ಷಕ್ಕೆ ಒಂದ್ಸಲ ಮಾಡುವಂಥ ಸ್ಪೆಷಲ್ ಭರ್ತಾ. ನಾ ಇಲ್ಲೇ ಒಂದು ಎರಡು ದೊಡ್ಡ ಸೂಡ್ನಷ್ಟು ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಇದನ್ನು ಚಲೋ ತಂಗೆ ತೊಳೆದು ಒಂದು ಕಾಟನ್ ಅರ್ಬಿ ಮೇಲೆ ಹರಿವಿಟ್ಟಿನ್ರಿ. ನೀರೆಲ್ಲ ಬಸಿತನ ಇದನ್ನು ಹಿಂಗೆ ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ. ಆಮೇಲೆ ನಾ ಇಲ್ಲೇ ಒಂದು ದೊಡ್ಡ ಹಸಿರು ಬದ್ನಿಕಾಯಿ ತೊಗೊಂಡೇನ್ರಿ. ಚಲೋ ತಂಗೆ ತೊಳೆದು ಒರೆಸಿ ಒಣ ಮಾಡಿ ಇಟ್ಕೊಂಡೇನ್ರಿ. ಈಗ ಇದ್ರಾಗ ತೂತು ಮಾಡ್ಬೇಕ್ರಿ. ಅದ್ರೊಂದು ಫೋರ್ಕ್ ಇಲ್ಲ ಸ್ಪೂನ್ ತೊಗೊಂಬಿಟ್ಟು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ತೂತು ಮಾಡ್ಬೇಕ್ರಿ. ಮೀಡಿಯಮ್ ಫ್ಲೇಮ್ನಾಗ ಹೊಳ್ಳೆ ಮುಳ್ಳೆ ಎಲ್ಲ ಕಡೆ ತಿರ್ಗಿಸ್ಕೋ ಅಂತ ಚಲೋ ತಂಗೆ ಸುಡ್ಬೇಕ್ರಿ. ಪೂರ ತಣ್ಣಗಾಗೋತನ ಇದನ್ನು ಸೈಡಿಗೆ ಎತ್ತಿಡ್ರಿ. ಹಸಿ ಉಳ್ಳಾಗಡ್ಡಿ ಒಳಗಿಂದೆಲ್ಲ ನೀರು ಪೂರ ಸೋರಿದ ಮೇಲೆ ಅದನ್ನು ಸಣ್ಣಗೆ ಕಟ್ ಮಾಡ್ರಿ. ಆಮೇಲೆ ಒಂದು ಕಡಾಯಿ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಅದ್ರಾಗ ಈ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕ್ರಿ. ಸ್ವಲ್ಪ ಎಣ್ಣೆ ಹಾಕ್ರಿ. ಸಣ್ಣ ಉರಿ ಒಳಗೆ ಇದನ್ನು ಒಂದು 2 ನಿಮಿಷ ಚಲೋ ತೆಂಗೆ ಹುರಿರಿ. ಭಾಳೊತ್ತು ಹುರಿಬ್ಯಾಡ್ರಿ, 1ರಿಂದ 2 ನಿಮಿಷ ಅಷ್ಟೇ ಹುರಿದ್ರೆ ಸಾಕು. ಆಮೇಲೆ ಒಂದು 5ರಿಂದ 6 ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿನ ಹಾಕ್ರಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಚಲೋ ತೆಂಗೆ ಹುರಿರಿ. ಸುಟ್ಟಿದ ಬದ್ನಿಕಾಯಿ ಪೂರ ತಣ್ಣಗಾದ ಕೂಡಲೇ ಅದ್ರ ಮ್ಯಾಲಿನ ಸಿಪ್ಪಿ ತೆಗಿರಿ. ಹಿಂಗೆ ಚಲೋ ತಂಗೆ ಮೆತ್ತಗೆ ಮಾಡಿದ್ಮೇಲೆ ಇದನ್ನು ಆ ಕಡೆ ಎತ್ತಿಡ್ರಿ. ಒಂದು ಮಿಕ್ಸಿ ಜಾರ್ನಾಗ ಹುರಿದಿದ್ದ ಹಸಿ ಉಳ್ಳಾಗಡ್ಡಿ ಹಾಕಿ ಬರೀ ಒಂದು 5 ಸೆಕೆಂಡ್ ಅಷ್ಟೇ ಇದನ್ನು ಮಿಕ್ಸಿ ರನ್ ಮಾಡಿರಿ. ನೋಡ್ರಿ, ಹಿಂಗೆ ಸ್ವಲ್ಪ ಅವಳ್ಚೋಳಾದ್ರೆ ಸಾಕು. ಇದನ್ನು ಒಂದು ಪ್ಲೇಟ್ನ ತೆಗೆದು ಸೈಡಿಗೆ ಎತ್ತಿಡ್ರಿ. ಈಗ ಇದ ಮಿಕ್ಸಿ ಜಾರೊಳಗೆ 1 ಕಪ್ನಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ರಿ. ಈ ರೆಸಿಪಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಬೇಕ್ರಿ, ಹಂಗೆ ಕಡಿಮೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಆಮೇಲೆ ಹುರಿದಿದ್ದ ಹಸಿ ಮೆಣಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಸಿಪ್ಪಿ ಬಿಡಿಸಿದ ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನೀರು ಹಾಕಕ್ಕೆ ಹೋಗ್ಬ್ಯಾಡ್ರಿ, ಹಂಗೆ ಮಿಕ್ಸಿ ಮಾಡಿರಿ. ಅದ ಕಡಾಯಿನ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ರಿ. 1 ಟೀ ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಎಣ್ಣೆಗೆ ಹುರಿರಿ. ಆಮೇಲೆ ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಇಂಗ್ ಹಾಕ್ರಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕ್ರಿ. ಶೇಂಗಾನ ಚಲೋ ತಂಗೆ ಹುರಿದ್ಮೇಲೆ ರುಬ್ಬಿದ ಹಸಿ ಮೆಣಸಿನ್ಕಾಯಿ ಪೇಸ್ಟು ಮತ್ತು ರುಬ್ಬಿದ ಹಸಿ ಉಳ್ಳಾಗಡ್ಡಿನ ಹಾಕ್ರಿ. ಅದ್ರ ಜೊತೆ 1 ಟೀ ಸ್ಪೂನ್ ಅರ್ಶಿನ ಪುಡಿನೂ ಹಾಕ್ರಿ. ಸಣ್ಣ ಉರಿ ಒಳಗಿದನ್ನ 1-2 ನಿಮಿಷ ಚಲೋ ತಂಗೆ ಹುರಿಬೇಕ್ರಿ. ಆಮೇಲೆ ಈಗಿದ್ರಾಗ ಸುಟ್ಟಿದ ಬದ್ನಿಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ರಿ. ಒಂದು 2-3 ನಿಮಿಷ ಇದನ್ನ ಚಲೋ ತಂಗೆ ಹುರಿದ್ಮೇಲೆ ಆಮೇಲೆ ಗ್ಯಾಸ್ ಆಫ್ ಮಾಡ್ರಿ. ಈಗ ನೋಡ್ರಿ, ಮಸ್ತ್ ಖಾರ್ ಖಾರ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ Badanekayi Bharta ರೆಡಿ. ಬಿಸಿ ಬಿಸಿ ರೊಟ್ಟಿ ಇಲ್ಲ ಅಂತಂದ್ರೆ ಬಿಸಿ ಚಪಾತಿ ಜೊತೆ ಖಾರ್ ಖಾರ್ ಬದ್ನಿಕಾಯಿ ಭರ್ತಾನ ಎಂಜಾಯ್ ಮಾಡ್ರಿ.